ನಾವೆಲ್ಲ ಭಕ್ತಿಯ ಪ್ರಾರ್ಥನೆಯನ್ನು ಸನ್ನಿಧಾನಕ್ಕೆ ಸಲ್ಲಿಸೋಣ. ಅವರವರ ಮನೆಯ ಕುಟುಂಬದ ದೇವ ದೈವ ಸಾನ್ನಿಧ್ಯಗಳನ್ನು ಗುರು ಹಿರಿಯರನ್ನು ಪ್ರಾರ್ಥಿಸಿಕೊಂಡು ನಿಮ್ಮ ಮನಸ್ಸಲ್ಲೇನು ಸತ್ಸಂಕಲ್ಪ ಇದೆ ಅದನ್ನು ಕೂಡ ನಿವೇದನೆ ಮಾಡಿಕೊಳ್ಬಹುದು. ಭಗವಂತ ಅನುಗ್ರಹಿಸ್ತಾನೆ ಹೇಳುವಂಥ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಗೀತಾಚಾರ್ಯನಾದಂತಹ ಗೋಪಾಲಕೃಷ್ಣ ನಮಗೆ ಅನೇಕ ರೀತಿಯ ಸಂದೇಶಗಳನ್ನು ನೀಡಿದ್ದಾನೆ. ಮುಖ್ಯವಾಗಿ ಒಂದನ್ನು ಉಲ್ಲೇಖ ಮಾಡುವುದಾದರೆ, ಯಾವುದೇ ನಾವು ಕರ್ಮವನ್ನು ಮಾಡುವಾಗ, ಒಳ್ಳೆಯ ಕೆಲಸವನ್ನು ಮಾಡುವಾಗ ಇಷ್ಟ ಇದ್ದು ಮಾಡಬೇಕು ಅಂತ ಸಂದೇಶ. ಕಷ್ಟ ಆಗ್ತದೆ, ಯಾರದೋ ಒತ್ತಾಯಕ್ಕೆ, ಯಾಕೋ ಒಂದು ಕಾರಣಕ್ಕೆ ಅಂತ ಮಾಡಿದರೆ ಅದಕ್ಕೆ ಸತ್ಫಲ ಪ್ರಾಪ್ತಿ ಇಲ್ಲ ಅಂತ ಹೇಳುವಂಥ ಒಂದು ಸಂದೇಶ. ಕುರುಕ್ಷೇತ್ರ ರಣಾಂಗಣದಲ್ಲಿ ವೀರ ಯೋಧನಾಗಿ ಹೋರಾಡಬೇಕಾಗಿದ್ದಂಥ ಅರ್ಜುನ ಯುದ್ಧ ಸನ್ನದ್ಧನಾಗಿ ನಿಂತಿದ್ದಾನೆ. ಆದರೆ ನಿರುತ್ಸಾಹ, ಇಷ್ಟ ಇಲ್ಲ, ಕಷ್ಟ ಆಗ್ತದೆ ಅಂತ ಕೃಷ್ಣನಲ್ಲಿ ನಿವೇದನೆಯನ್ನು ಮಾಡಿದಾಗ ವಿಶ್ವರೂಪ ದರ್ಶನವನ್ನು ಮಾಡಿಸಿ ಶ್ರೇಷ್ಠವಾದಂಥ ಭಗವದ್ಗೀತೆಯನ್ನು ಅವನಿಗೆ ಬೋಧನೆ ಮಾಡ್ತಾನೆ. ಅದರಲ್ಲಿ ಹೇಳುವಂಥ ಮಾತಷ್ಟೇ, ಇಷ್ಟ ಇದ್ದು ಕೆಲಸವನ್ನು ಮಾಡು, ಕರ್ಮವನ್ನು ಮಾಡು, ಉಳಿದದ್ದು ನನಗೆ ಬಿಟ್ಟುಬಿಡು ಅಂತ. ಹಾಗಾಗಿ ಯಾವ ಇಷ್ಟದಿಂದ, ಒಳ್ಳೆಯ ಚಿಂತನೆಯಿಂದ ನಾನು ಮಾಡಬೇಕು ಅಂತ ಹೇಳುವ ಭಕ್ತಿಯ ಭಾವನೆಯಿಂದ ಭಗವಂತನ ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ತೇವೋ ಅದರಿಂದ ನಮಗೆ ಇಷ್ಟಾರ್ಥ ಸಿದ್ಧಿ ಆಗ್ತದೆ ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಮಂಚಿ ಗೋಪಾಲಕೃಷ್ಣನ ಪುಣ್ಯ ಸನ್ನಿಧಾನಕ್ಕೆ ನಾವೆಲ್ಲರೂ ಸೇರಿಕೊಂಡು ತೀರ್ಮಾನಿಸಿದಂತೆ ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ಹಾಗೆ ನೂರ ಎಂಟು ದಿನಗಳಲ್ಲೂ ವಿಶೇಷವಾದಂಥ ರಂಗಪೂಜಾ ಸೇವೆಯನ್ನು, ಅನ್ನದಾನಾದಿ ಸೇವೆಯನ್ನು ಸಮರ್ಪಿಸುವಂಥ ಸಂಕಲ್ಪ ಮಾಡಿಕೊಂಡು ಇವತ್ತು ಮೂವತ್ತೈದನೆಯ ದಿನದಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಭಗವಂತನ ಅನುಗ್ರಹ ನಮಗಾಗಿದೆ ಅಂತ ಹೇಳುವಂಥ ಒಂದು ದೃಢವಾದ ನಂಬಿಕೆ ನಮ್ಮದು. ಈ ದಿನ ಪೆರ್ಲದಿಂದ ಬಂದಿದ್ದಾರೆ ಬಾಲಗೋಪಾಲ ಭಜನಾ ತಂಡ. ನಾನು ಅದಕ್ಕೆ ಹೇಳಿದ್ದು, ಇಷ್ಟ ಇದ್ದು ಬಂದಿದ್ದೀರಿ ಅಂತ. ಬರಲಿಕ್ಕೆ ಕಷ್ಟ, ಆದರೆ ಇಷ್ಟ ಇದ್ದಾಗ ಕಷ್ಟ ನಮಗೆ ನೆನಪಾಗೋದಿಲ್ಲ ಅಂತ. ಮಕ್ಕಳಿಗೆಲ್ಲ ಹೇಳೋದುಂಟು, ಕಷ್ಟಪಟ್ಟು ಓದಬೇಕು ಅಂತ. ಅದು ನಿಜವಾದ ತಪ್ಪು. ಇಷ್ಟಪಟ್ಟು ಓದಬೇಕು. ಹಾಗೆ ಯಾವುದೇ ಕಷ್ಟ ನಮಗೆ ಅರ್ಥ ಆಗೋದಿಲ್ಲ. ಇಷ್ಟಪಟ್ಟಾಗ, ಅರ್ಥಾತ್ ಅದನ್ನು ಕಷ್ಟ ಅಲ್ಲ ಅಂತ ತಿಳ್ಕೊಂಡಾಗ ಅದಕ್ಕೆ ದೈವ ಸಹಾಯ ಪ್ರಾಪ್ತಿ ಆಗ್ತದೆ ಅಂತ ಹಿರಿಯರು ಹೇಳಿದಂಥ ಮಾತು. ಹಾಗಾಗಿ ಬಾಲಗೋಪಾಲ ಭಜನಾ ತಂಡದ ಸದಸ್ಯರು ನೀವು ಅಷ್ಟು ದೂರದಿಂದ ಈ ಮಂಗಲಮೂರ್ತಿಯ ಚರಣಾರವಿಂದದಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಭಕ್ತಿಯಿಂದ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಟ್ಟಿದ್ದೀರಿ. ಬಹಳ ಸುಶ್ರಾವ್ಯವಾಗಿ ಎಲ್ಲರಿಗೂ ಸಂತೋಷ ಆಗುವ ಹಾಗೆ, ಎಲ್ಲರಿಗೆ ಸಂತೋಷ ಆಯಿತು ಅಂತ ಹೇಳಿದರೆ ಭಗವಂತನಿಗೆ ತೃಪ್ತಿ ಆಯಿತು ಅಂತ ಅರ್ಥ. ಅಂತಹ ಒಂದು ಸೇವೆಯನ್ನು ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದ್ದೀರಿ. ಹೆಚ್ಚು ಕಡಿಮೆಗಳ ತಪ್ಪುಗಳ ಲೋಪ ದೋಷಗಳೇನಾದ್ರು ಇದ್ದರೆ ಮಂಗಲಮೂರ್ತಿ ಗೋಪಾಲಕೃಷ್ಣ ಸರ್ವರ ಹೃದಯದಲ್ಲೂ ನೆಲೆಸಿರುವಂತಹ ಚೈತನ್ಯ ಶಕ್ತಿ, ವಿಶ್ವಂಭರ ಮೂರ್ತಿಯಿಂದ ಕೊಂಡಾಡುವಂತಹ ಶಕ್ತಿ ನಮಗೆ ಕ್ಷಮೆಯನ್ನು ಕೊಡಬೇಕು. ಕಿರು ಸೇವೆಯನ್ನು ಸನ್ನಿಧಾನಕ್ಕೆ ಪರ್ವತೋಪಾದಿಯಲ್ಲಿ ಸ್ವೀಕಾರ ಮಾಡಿಕೊಂಡು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನೀವು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಸಕಲ ಸತ್ಸಂಕಲ್ಪಕ್ಕೆ ಬೆಂಗಾವಲಾಗಿದ್ದು ಹೋದಲ್ಲಿ ಬಂದಲ್ಲಿ ವಿಜಯವನ್ನು ಅನುಗ್ರಹಿಸಿ ಕೀರ್ತಿಯನ್ನು ಮೆರೆಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಮಂಗಲಮೂರ್ತಿಯ ಪುಣ್ಯ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಹಾಗೆ ಇವತ್ತಿನ ಪೂರ್ಣ ಸೇವೆಯನ್ನು ಓಂ ಎನಿಮೇಷನ್ ಮಂಗಳೂರು ಇದರ ಸಂಸ್ಥೆಯ ಮುಖ್ಯಸ್ಥರು, ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಸಂಕಲ್ಪದಂತೆ ಸಮರ್ಪಣೆ ಮಾಡಿದ್ದಾರೆ. ಓಂ ಎನಿಮೇಷನ್ ಅನ್ನೋದು ಒಂದು ವ್ಯಾಪಾರಿ ಸಂಸ್ಥೆ, ಒಂದು ಉದ್ಯಮ. ಆ ಉದ್ಯಮ ಚೆನ್ನಾಗಿ ನಡಿಬೇಕು ಅಂತಿದ್ದರೆ ನಮಗೆಲ್ಲ ಗೊತ್ತಿರಬೇಕಾದಂಥದ್ದು ಮಂಗಲಮೂರ್ತಿಯ ಅನುಗ್ರಹ ಬೇಕು. ತೇನ ವಿನಾ ತೃಣಮಪಿ ನಚಲತಿ ಅಂತ ಹೇಳಿದ್ದಾರೆ. ಅಂತಹ ಗೋಪಾಲಕೃಷ್ಣನಲ್ಲಿ, ಕೃಷ್ಣನ ಸನ್ನಿಧಾನದಲ್ಲಿ ಚಿತ್ರ ಬಿಡಿಸುವಂತಹ ಕಾಯಕ ಅಲ್ವ, ಅಂತಹ ಚಿತ್ರ ಬಿಡಿಸುವ ಅವನೇ ಚಿತ್ರಕಾರ ಅಂತೆ. ಈ ಸೃಷ್ಟಿಯೇ ಭಗವಂತನ ಚಿತ್ರಶಾಲೆ, ನಾವೆಲ್ಲರೂ ಅದರಲ್ಲಿ ಒಂದೊಂದು ಚಿತ್ರಗಳು ಬೇರೆ ಬೇರೆ ರೀತಿಯಲ್ಲಿ ಭಗವಂತ ನಮ್ಮನ್ನಿಲ್ಲಿಗೆ ಕಳುಹಿಸಿ ನಮ್ಮ ಆಟ, ನಮ್ಮ ವ್ಯವಹಾರ ಇತ್ಯಾದಿಗಳ ಚಂದವನ್ನು ನೋಡ್ತಾನಂತವ. ನಾಟಕ, ಕಪಟ ನಾಟಕ ಸೂತ್ರಧಾರಿ ಅಂತ ಒಂದಷ್ಟು ಜನ ಕೊಂಡಾಡ್ತಾರೆ, ಲೀಲಾ ನಾಟಕ ಸೂತ್ರಧಾರಿ ಅಂತ ಬಹಳಷ್ಟು ಮಂದಿ ಕೊಂಡಾಡ್ತಾರೆ. ಹಾಗಾಗಿ ಅಂತಹ ಗೋಪಾಲಕೃಷ್ಣ ಸನ್ನಿಧಾನಕ್ಕೆ ನೀವಿವತ್ತು ಪೂರ್ಣ ಸೇವೆಯನ್ನು ಸಮರ್ಪಿಸಿದ್ದೀರಿ. ಮಾಡಿದಂತಹ ಸೇವೆಯಲ್ಲಿ ಹೊತ್ತು, ಗೊತ್ತು, ಕೃತಿ, ವಸ್ತುಗಳಿರ್ಬೋದು, ಸಮಯದಲ್ಲಿರ್ಬೋದು, ಏನಾದರೂ ಹೆಚ್ಚು ಕಡಿಮೆಗಳು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆಗಿದ್ದಿದ್ದರೆ ಮಹಾಸನ್ನಿಧಾನ ನಮಗೆ ಕ್ಷಮೆಯನ್ನು ಕೊಟ್ಟು ನೀವು ಮಾಡಿದಂತಹ ಸೇವೆಯಿಂದ ಸಂತೃಪ್ತನಾಗಿ ಆ ಸೇವೆಯನ್ನು ತನ್ನ ಸನ್ನಿಧಾನಕ್ಕೆ ಪರ್ವತೋಪಾದಿಯಲ್ಲಿ ಸ್ವೀಕರಿಸಿಕೊಂಡು ನಿಮಗೆ, ನಿಮ್ಮ ಕುಟುಂಬಕ್ಕೆ, ನೀವು ಮಾಡುವಂಥ ಉದ್ಯೋಗ ವ್ಯವಹಾರಾದಿ ಒಳ್ಳೆಯ ಕೆಲಸಕ್ಕೆ ನಿತ್ಯ ನಿರಂತರ ಸರ್ವ ಮಂಗಲವನ್ನು ಅನುಗ್ರಹಿಸಿ, ದೋಷಗಳು, ಗ್ರಾಚಾರ ದೋಷವೋ, ಕರ್ಮ ದೋಷವೋ, ಜಾತಕ ದೋಷವೋ ಏನಿದ್ರೂ ಕೂಡ ಅದನ್ನೆಲ್ಲ ನಿವಾರಿಸಿಕೊಟ್ಟು ನಿತ್ಯ ನಿರಂತರ ಸರ್ವ ಮಂಗಲವನ್ನು ಪ್ರಾಪ್ತಿ ಮಾಡಿ ನಿಮ್ಮ ಉದ್ಯಮವನ್ನು ಉತ್ತರೋತ್ತರವಾಗಿ ಬೆಳೆಸಿ ಒಳ್ಳೆಯ ರೀತಿಯಲ್ಲಿ ನಡೆಯುವಂತೆ ಅನುಗ್ರಹಿಸಿ ಈ ಕ್ಷೇತ್ರದಲ್ಲಿ ಸೇವೆ ಮಾಡಿ ಪ್ರಸಾದ ಸ್ವೀಕರಿಸಿದ್ದರಿಂದ ನಮಗೆಲ್ಲರಿಗೆ ಒಳ್ಳೆಯದಾಗಿದೆ, ನಮ್ಮ ಉದ್ಯಮಕ್ಕೆ ಒಳ್ಳೆಯದಾಗಿದೆ ಅಂತ ಹೇಳುವ ಸತ್ಯ ವಚನ ನಿಮ್ಮಿಂದ ಬರುವಂತೆ ಅನುಗ್ರಹವನ್ನು ಮಾಡಿ ಯಾವತ್ತೂ ಕಾಪಾಡಿಕೊಂಡು ಬರಬೇಕು, ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಮಂಗಲಮೂರ್ತಿಯ ಚರಣಾರವಿಂದದಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥನೆಯನ್ನು ಮಾಡೋಣ.
ಎಲ್ಲರೂ ಒಟ್ಟಾಗಿ ಹೇಳಿ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಪರಿವಾರ ಶ್ರೀ ಗೋಪಾಲಕೃಷ್ಣ ದೇವರ ಪುಣ್ಯ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.